ಸ್ನೇಹಿತರೆ, ಈಗ ಶುಕ್ರವಾರ ರಾತ್ರಿ ಸುಮಾರು 11 ಗಂಟೆ. ಇವತ್ತು ಶುಕ್ರವಾರ ಬೆಳಿಗ್ಗೆ 7:30ಯಿಂದ ಶುಕ್ರವಾರ ಸಂಜೆ 8 ಗಂಟೆಯ ನಡುವೆ 3,10,000 ಜನ ದರ್ಶನ ಪಡೆದಿದ್ದಾರೆ. ಈ ರಾತ್ರಿ 1.5 ಲಕ್ಷಕ್ಕಿಂತ ಹೆಚ್ಚು ಜನ ದರ್ಶನಕ್ಕೆ ಕಾದಿದ್ದಾರೆ. ಸೊ ಶುಕ್ರವಾರ ಬೆಳಿಗ್ಗೆಯಿಂದ ಶನಿವಾರ ಬೆಳಿಗ್ಗೆ ನಡುವೆ ಸುಮಾರು 4, 4.5 ಲಕ್ಷ ಜನ ದರ್ಶನಕ್ಕೆ ಬಂದಿದ್ದಾರೆ. ಈ ಕಾರಣದಿಂದಾಗಿ ಇವತ್ತು ದರ್ಶನ 5, 6, 8, 9 ಗಂಟೆ ತಗೊಂಡಿದೆ. 300 ರೂಪಾಯಿದು, 1000 ರೂಪಾಯಿ ಎಲ್ಲ ಕಡೆನೂ ಕೂಡ ಲೈನು ಬಹಳ ಉದ್ದ ಇದೆ. ನಾಳೆ ಶನಿವಾರ ಆಗ್ಲಿ, ಭಾನುವಾರ, ಸೋಮವಾರ ದರ್ಶನಕ್ಕೆ ಬರ್ತಕ್ಕಂಥವರು ಕನಿಷ್ಠ 7-8 ಗಂಟೆ ದರ್ಶನಕ್ಕೆ ಸಮಯ ಆಗುತ್ತೆ ಅನ್ನೋದನ್ನ ತಿಳಿದುಕೊಂಡು ಅದಕ್ಕೆ ತಕ್ಕ ಹಾಗೆ ಪ್ಲಾನ್ ಮಾಡಿಕೊಂಡು ತಯಾರಾಗಿ ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, ನಾಳೆ ಶನಿವಾರದಿಂದ 7-8 ಗಂಟೆ ಅಥವಾ ಇನ್ನೂ ಹೆಚ್ಚು ಸಮಯ ಖಂಡಿತವಾಗಿ ತೆಗೆದುಕೊಳ್ತದೆ ದರ್ಶನ. ಇಲ್ಲಿ ಬಂದು ಆನಂತರ ಸಮಯ ಹೆಚ್ಚಾಗ್ತಾ ಇದೆ ಅಂತ ಕಂಪ್ಲೇಂಟ್ ಮಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಬರೋದಿದ್ರೆ ಕನಿಷ್ಠ 7-8 ಗಂಟೆ ಅಥವಾ ಹೆಚ್ಚು ಸಮಯವನ್ನ ಕಾಯ್ದಿರಿಸಿಕೊಂಡು ಅದಕ್ಕೆ ತಕ್ಕ ಹಾಗೆ ಪ್ಲಾನ್ ಮಾಡಿಕೊಂಡು ಬರಬೇಕು. ಶನಿವಾರದಿಂದ ಬುಧವಾರದವರೆಗೆ ದಿನಕ್ಕೆ 3 ಲಕ್ಷಕ್ಕಿಂತ ಹೆಚ್ಚು ಜನ ಬರುವ ಸಾಧ್ಯತೆ ಇರೋದ್ರಿಂದ ಇವೆಲ್ಲ ತಮ್ಮ ಮಾಹಿತಿಗಾಗಿ ಸಲ್ಲಿಸ್ತಾ ಇದ್ದೇವೆ. ನಿಮ್ಮ ಸಹಕಾರ ಬಹಳ ಅವಶ್ಯಕ. ತಾವು ಸಹಕಾರ ಕೊಡ್ತೀರಾ. ಇವತ್ತು ಇಷ್ಟು ಜನನೂ ಕೂಡ ಶಾಂತಿಯುತವಾಗಿ ದರ್ಶನವನ್ನ ಪಡೆದಿದ್ದಾರೆ. ನಿಮ್ಮ ಸಹಕಾರನೂ ನಮ್ಮ ಜೊತೆಗೆ ಇರಲಿ.